ಸೀದಾ ರೋಡಿಗೆ ಹೋಗ್ಬಿಡಕು.
ಹಾಯ್ ಫ್ರೆಂಡ್ಸ್,
ಹಾಂ, ರೋಡಿಗೆ ಹೋಗ್ಬಿಡಕು ಮುಳ್ತಂತಿ.
ನೋಡಿ ನಿಮಗೆ ರೆಡ್ ಸಾಯಿಲ್ ತೋರಿಸ್ತಾ ಇದ್ದೀನಿ. ತಾರ್ ರೋಡ್ ಅಪ್ರೋಚ್ ಆಗಿ ಇಲ್ಲಿ ತಾರ್ ರೋಡ್ ಬರುತ್ತೆ,
ಮೇನ್ ರೋಡು.
ಬಸ್ ಹೋಗುವಂಥ ವೆಹಿಕಲ್ಲು. ಇಲ್ಲಿ ಇದು ವಿಲೇಜ್ ಇದೆ ಹತ್ರದಲ್ಲಿ ನೋಡಿ, ಇದು ವಿಲೇಜ್ ಪಕ್ಕದಲ್ಲೇ ಲ್ಯಾಂಡ್ ಇದು. ಆರು ಎಕರೆ ಆರು ಗುಂಟೆ ಬರುತ್ತೆ. ಎಲ್ಲ ಕಂಪ್ಲೀಟ್ ತೊಗರಿ ಮತ್ತು ಎರಡು ಬೋರ್ ಇದೆ ಇದರಲ್ಲಿ, ಮತ್ತು ತೆಂಗಿನ ಮರ ಇದ್ದಾವೆ ಇದರಲ್ಲಿ. ಒಂದು ಎಂಟರಿಂದ ಹತ್ತು ತೆಂಗಿನ ಮರ ಇದ್ದಾವೆ. ಒಳ್ಳೆ ಚೆನ್ನಾಗಿದೆ ಸಾಯಿಲು ನೋಡಿ. ಪಕ್ಕದಲ್ಲಿ ಎಲ್ಲ ಕಂಪ್ಲೀಟು ಉರುಳಿ ಬೆಳೆದಿದ್ದಾರೆ. ನೆಲ ಯಾವ ಥರ ಇದೆ ಕಾಣ್ತಾ ಇದೆ ನಿಮಗೆ. ಈ ಕಡೆ ಕಂಪ್ಲೀಟು ಅಡಿಕೆ ಹಾಕಿದ್ದಾರೆ. ಇಲ್ಲಿ ಕರೆಂಟಿಗೆ ಇನ್ನೊಂದು ಮತ್ತೊಂದು ಏನು ಸಮಸ್ಯೆ ಇಲ್ಲ.
ಏನಿಲ್ಲ.
ವಿಲೇಜ್ ಹತ್ತಿರದಲ್ಲಿ ಇರೋದ್ರಿಂದ ಯಾವುದೇ ಥರ ಇಲ್ಲಿ ಕಳ್ಳರು ಕಾಕರು ಇಲ್ಲ, ಏನು ಸಮಸ್ಯೆ ಇಲ್ಲ. ಕೆಂಪು ಭೂಮಿ, ಅಚ್ಚುಕಟ್ಟಾದಂಥ ನೆಲ.
ಈ ಕಡೆ ನೋಡ್ರಿ, ಈ ಕಡೆ ಗಿಡ ತೋರ್ಸಿ.
ಇಲ್ಲಿದ್ದ ಹೈವೇ ಬಂದುಬಿಟ್ಟು ಏಳು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಈ ಕಡೆ ತೋಟ ಇದೆ. ಇಲ್ಲಿ ತುಂಬ ಒಳ್ಳೆ ತೋಟ, ಅಡಿಕೆ ತುಂಬ, ಬಾಳೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅಚ್ಚುಕಟ್ಟಾದಂಥ ವಾತಾವರಣ ಇದು. ಭೂಮಿ ವಿಷಯಕ್ಕೆ ಬಂದರೆ ಕೆಂಪು ಭೂಮಿ, ತುಂಬ ಚೆನ್ನಾಗಿದೆ.